ಕೆಲ ಸಂಘಟನೆಗಳು ಸೇರಿ ಧಾರವಾಡ ಚಲೋ ಅನ್ನುವಂಥ ಒಂದು ಪ್ರತಿಭಟನಾ ರ್ಯಾಲಿ ಮಾಡಬೇಕು ಅಂತ ನಮಗೆ ಅನುಮತಿಗೆ ಪತ್ರ ನೀಡಿದರು. ಅದನ್ನು ನಾವು ನಿರಾಕರಣೆ ಮಾಡಿದ್ವಿ. ಯಾಕಂದರೆ ನಾವು ಕೇಳಿದಂಥ ಮಾಹಿತಿಯನ್ನು ಸಮರ್ಪಕವಾಗಿ ಒದಗಿಸಿರಲಿಲ್ಲ ಅವರು. ಮತ್ತು ಇಲ್ಲಿನ ಸ್ಥಳೀಯ ಸಾಧ್ಯಸಾಧ್ಯತೆಗಳನ್ನ ಪರಿಶೀಲನೆ ಮಾಡಿ ನಾವು ನಿರಾಕರಣೆ ಮಾಡಿದ್ವಿ. ಅಷ್ಟಾಗಿಯೂ ಕೂಡ ಇವತ್ತು ಏಕಾಏಕಿಗೆ ಸುಮಾರು 100ರಿಂದ 150 ಜನ ಪ್ರತಿಭಟನಾಕಾರರು ಮತ್ತು ಇಲ್ಲಿ ಇದ್ದಂಥ ಕೆಲವು ವಿದ್ಯಾರ್ಥಿಗಳು ಬಂದಿದ್ದರು. ಆಕಾಂಕ್ಷಿಗಳಿಗೆ ನಾವು ಅನುಮತಿ ಇಲ್ದಿರುವಂಥ ಪ್ರತಿಭಟನೆಯಲ್ಲಿ ಭಾಗಿಯಾದಂಥ ಸಂದರ್ಭದಲ್ಲಿ ಪ್ರಕರಣಗಳು ದಾಖಲಾಗೋ ಸಾಧ್ಯತೆ ಇರುತ್ತೆ ಅಂತ ಮನವರಿಕೆ ಮಾಡಿಕೊಂಡ ಮೇಲೆ ಎಲ್ಲ ವಿಡ್ರಾ ಆದರು. ಯಾರು ಪ್ರತಿಭಟನೆ ಮಾಡಲಿಕ್ಕೆ ಅಂತ ಬಂದಿದ್ರು ಅವ್ರು ಸುಮಾರು ಒಂದು 30-40 ಜನ ಅವರು DC office ಕಡೆ ನಾವು ಹೋಗೇ ಹೋಗ್ತೀವಿ, ಶಾಂತಿಯುತವಾಗಿ ಹೋಗ್ತೀವಿ ಅಂತ ಬೇರೆ ಬೇರೆ ಬೇಡಿಕೆಗಳಿಟ್ಟರು. ಅದು ಜಾರಿ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತಂದು ಮನವರಿಕೆ ಆದಮೇಲೆ ಅವ್ರನ್ನ ವಶಕ್ಕೆ ತೊಗೊಂಡು ಮುಂಜಾಗ್ರತಾ ಕ್ರಮವಾಗಿ ನಾವು ಪ್ರಿವೆಂಟಿವ್ ಅರೆಸ್ಟ್ ಮಾಡಿದ್ದೇವೆ. ಅದ ನಂತರ ಕೆಲ ರೈತಪರ ಸಂಘಟನೆಗಳ ಮುಖಂಡರು ಬಾಗಲಕೋಟೆ, ಮುಧೋಳು ಆ ಭಾಗದಿಂದ ಬಂದಿದ್ದಾರೆ. ಅವರು ಕೂಡ ಅವ್ರದ್ದೇ ಆದಂಥ ಬೇಡಿಕೆಗಳನ್ನು ಇಟ್ಕೊಂಡಿದ್ದಾರೆ ಮತ್ತು ಸಾಕಷ್ಟು ಮನವಿಗಳನ್ನು ಮಾಡಿದ್ದಾರೆ. ಮತ್ತು ಅವ್ರದ್ದು ಪ್ರಮುಖವಾಗಿ ಯಾರನ್ನ ವಶಕ್ಕೆ ತೊಗೊಂಡಿದ್ದೀರಿ ಅವ್ರನ್ನ ಬಿಡಬೇಕು ಮತ್ತು ಇಲ್ಲೇ ಕರೆಸ್ಬೇಕು ಅಂತ ಹೇಳ್ತಾರೆ. ಅದು ಸಾಧ್ಯ ಆಗಲ್ಲ. ಕಾನೂನು ಸುವ್ಯವಸ್ಥೆಯ ದೃಷ್ಟಿಯಿಂದ ಅದು ಸಾಧ್ಯ ಆಗಲ್ಲ. ಹಾಗಾಗಿ ನಮ್ಮ ಅಧಿಕಾರಿಗಳಿಗೆ ಹೇಳ್ಬಿಟ್ಟು ಮನವರಿಕೆ ಮಾಡ್ಕೊಳ್ಳುವಂಥ ಕೆಲಸ ಮಾಡ್ತಾರೆ.
ಸರ್, ಜಿಲ್ಲಾಧಿಕಾರಿನ ಕರೆಸಿ ಇಲ್ಲಿ ಮನವಿ ಕೊಡಿಸಿ ಕೊಡ್ತೇವೆ.
ಅಲ್ಲ, ಅವ್ರದ್ದೇನು ಬೇಡಿಕೆ ಇದೆ ಹೇಳಿದರೆ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳ್ತೀವಿ.
ಅದನ್ನ ಹೇಳಿದ್ದಾರೆ.
ಅದು ಹೇಳಿದ್ದಾರೆ ಅಂತಂದರೆ ನಾವು ಜಿಲ್ಲಾಧಿಕಾರಿಗಳ ಲಭ್ಯತೆ ನೋಡಿಕೊಂಡು ಅವ್ರನ್ನ ಕರೆಸ್ತೀವಿ. ಯಾಕೆಂದರೆ ಇದು ಅನುಮತಿ ನೀಡಿರಲಿಲ್ಲ. ಹಾಗಾಗಿ ಜಿಲ್ಲಾಧಿಕಾರಿಗಳು ಅವ್ರದ್ದೇ ಆದಂಥ ಒಂದು ರೂಟೀನ್ ಶೆಡ್ಯೂಲಲ್ಲಿ ಇರ್ತಾರೆ. ಅವ್ರದ್ದೇನು ಬೇಡಿಕೆ ಇದೆ, ಇಷ್ಟು ಜನ ಇದ್ದಾರೆ, ಈ ಥರ ಡಿಮ್ಯಾಂಡ್ ಮಾಡ್ತಿದ್ದಾರೆ ಅಂತಂದು ನಾವು ಜಿಲ್ಲಾಡಳಿತಕ್ಕೆ ಗಮನಕ್ಕೆ ತರ್ತೀವಿ. ಅವ್ರು ಬಂತು ಅಂತಂದರೆ ನಮಗೇನು ಅಬ್ಜೆಕ್ಷನ್ ಇಲ್ಲ.